ಸಂಕೇಶ್ವರದ ಶ್ರೀ ಬಸವೇಶ್ವರ್ ಸರ್ಕಲ್ ಆವರಣದಲ್ಲಿ ಸ್ವಚ್ಛ ಸಂಕೇಶ್ವರ ಅಭಿಯಾನ ಕಾರ್ಯಕ್ರಮವನ್ನು ಪ್ರೊಫೆಸರ್ ಚಿದಾನಂದ ಪಾಟೀಲ್ ಹಾಗೂ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಉಪನ್ಯಾಸಕಿ ರಶ್ಮಿ ಹೂಲಿ ಇವರ ಹಸ್ತದಿಂದ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಸ್ವಚ್ಛತೆಯ ಬಗ್ಗೆ ಮಾಹಿತಿಯನ್ನು ನೀಡಿದರು. ಶ್ರೀ ದುರದುಂಡೇಶ್ವರ ಮಠದ ಉತ್ತರ ಅಧಿಕಾರಿಗಳಾದ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಸ್ವಚ್ಛ ಸಂಕೇಶ್ವರ ಕಾರ್ಯಕ್ರಮವು ಬಸ್ ನಿಲ್ದಾಣ ಹಾಗೂ ಕಿತ್ತೂರು ಚೆನ್ನಮ್ಮ ವೃತ್ತ ಆವರಣವನ್ನು ಸ್ವಚ್ಛ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಉಪಾಧ್ಯಕ್ಷರಾದ ಸುನಿಲ್ ಪರ್ವತರಾವ್, ಕಾರ್ಯದರ್ಶಿಗಳಾದ ಡಿಡಿ ಕುಲಕರ್ಣಿ, ಮಾಜಿ ಪುರಸಭೆ ಅಧ್ಯಕ್ಷ ಗಜಾನನ್ ಕೊಳ್ಳಿ, ಪುರಸಭೆ ಸದಸ್ಯ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ರೋಹನ್ ನೇಸ್ರಿ, ವಿಜಯಲಕ್ಷ್ಮಿ ಬೆಳವಿ, ಶ್ರೀಧರ್ ಪಾಟೀಲ್, ನಾಸಿರ್ ಮೊಮಿನ್, ಡಾಕ್ಟರ್ ವಿನೋದ್ ಗಾಯಕ್ವಾಡ್, ನ್ಯಾಯವಾದಿ ಸಂತೋಷ್ ನೇಸರಿ, ಡಾಕ್ಟರ್ ಶ್ರೀಧರ್ ಸುಗುತೆ, ಸಾಣುಕುಮಾರ್ ಪಾಟೀಲ್, ಪ್ರೊಫೆಸರ್ ಮಗದುಂ, ಸಂಕಿ ಗುರುಗಳು, ಯೋಗ ಶಿಕ್ಷಕ ಬಸವರಾಜ್ ನಾಗರಾಳಿ, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಶಂಕರ್ ಚಿನಮುರಿ ಮುಂತಾದ ಸ್ವಯಂ ಸೇವಕರು ಭಾಗವಹಿಸಿದ್ದರು. Camera person Pandurang Patil, Shivbasava live, Sankeshwar.
ಅದೇ ರೀತಿಯಾಗಿ ಎಲ್ಲ ಏರಿಯಾಗಳನ್ನ ನಾವು ಕವರ್ ಮಾಡಬೇಕಾಗಿದೆ. ಯಾಕಂದರೆ ಈ ಟೌನ್ದಲ್ಲಿ ಅಷ್ಟೇ ಕಲೆ ಕ್ಲಿಯರ್ ಮಾಡ್ತಾ ಇದ್ದೀವಿ. ಎಕ್ಸ್ಟೆನ್ಷನ್ ಏರಿಯಾಗಳಲ್ಲಿ ಯಾರೂ ಬರ್ತಾ ಇಲ್ಲ. ಎಕ್ಸ್ಟೆನ್ಷನ್ ಏರಿಯಾಗಳು ಕೂಡ ಒಂದು ಸ್ವಲ್ಪ ಕವರ್ ಮಾಡಿದರೆ ಒಳ್ಳೆಯದಾಗುತ್ತೆ. ಮತ್ತು ಈ ಅಭಿಯಾನ ಯಶಸ್ವಿಯಾಗಿ ಮುಂದೆನೂ ಕೂಡ ಸರಿಯಾಗಿ ನಡ್ಕೊಂಡು ಹೋಗಲಿ ಅಂತ ನಾನು ಶಂಕರಲಿಂಗ ಮತ್ತು ಸಿದ್ದೇಶ್ವರದಲ್ಲಿ ಹಾರೈಸ್ತೇನೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾವು ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಂದ ಬಂದಿದ್ದೀವಿ. ಸೊ ಇದರ ಉದ್ದೇಶ ಅಂತಂದ್ರೆ, ನಮ್ದು ಒಂದು ಆ್ಯಪ್ ಅದ, ದೇಶದ ಪ್ರಕೃತಿ ಪರೀಕ್ಷೆ ಅಂತ ಒಂದು ಕ್ಯಾಂಪೇನ್ ಮಾಡತ್ತೀವಿ ನಾವು. ಸೊ ಅದಕ್ಕೋಸ್ಕರ ನೀವೆಲ್ಲ ಒಂದು ಆ್ಯಪ್ ಸೆಂಡ್ ಮಾಡಿದಾರೆ ಆಲ್ರೆಡಿ ಸರ್ ಗ್ರೂಪ್ ಒಳಗ. ಅದನ್ನ ನೀವು ಡೌನ್ಲೋಡ್ ಮಾಡಿದ್ರೆ, ಅಲ್ಲಿ ನಿಮ್ದು ರಿಜಿಸ್ಟರ್ ನಂಬರ್ ಮಾಡ್ಕೊಂಡು ಒ ಟಿ ಪಿ ಬರೋದ್ರಿಂದ, ಶೇರ್ ಮಾಡೋದ್ರಿಂದ, ನೆಕ್ಸ್ಟ್ ನಾವು ಟ್ವೆಂಟಿ ಟೂ ಕ್ವಶನ್ಸ್ ಕೇಳ್ತೀವಿ. ಅದ್ರ ಆದ ತಕ್ಷಣ ನಿಮ್ಗ ವಾತ ಪಿತ್ತ ಆಲ್ರೆಡಿ ನೀವು ಕೇಳಿರ್ಬೋದು, ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ ಅಂತ. ಸೊ ಅದರದ್ದು ರಿಗಾರ್ಡಿಂಗ್ ನಿಮಗೊಂದು ಸರ್ಟಿಫಿಕೇಟ್ ಬರುತ್ತೆ. ಇದು ಆಯುಷ್ ಗೌರ್ಮೆಂಟ್ ಇಂದ, ಮಿನಿಸ್ಟ್ರಿ ಆಫ್ ಆಯುಷ್ ಇಂದ ಇದನ್ನ ಆರ್ಗನೈಸ್ ಮಾಡಿದಾರ. ಸೊ ನಾವ್ ಎಲ್ಲಾ ಸಿಟಿಜನ್ಸ್, ಇಂಡಿಯಾದ ಆಲ್ ಓವರ್ ಸಿಟಿಜನ್ಸ್ ನಾವ್ ಇದನ್ನ ಅಪ್ರೋಚ್ ಮಾಡ್ಬೇಕು, ಆಯುರ್ ಆಯುರ್ವೇದ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಅನ್ನಕತ್ತೀವಿ. ಸೊ ಅದಕ್ಕೆ ನಿಮ್ದು ಕೋಆಪರೇಷನ್, ಸಪೋರ್ಟ್ ಎಲ್ಲ ಬೇಕು. ಸೊ ಆ್ಯಪ್ ಡೌನ್ಲೋಡ್ ಮಾಡಿ ಕ್ಯೂ ಆರ್ ಕೋಡ್ ನಿಮ್ದು ಡೀಟೇಲ್ಸ್ ಎಲ್ಲ ಹಾಕಿದ್ರೆ, ನೆಕ್ಸ್ಟ್ ನಮ್ ಡಾಕ್ಟರ್ ಬಂದು ನಿಮ್ಗೆ ಟ್ವೆಂಟಿ ಟು ಹೇಳಿ ನಿಮ್ದು ಸರ್ಟಿಫಿಕೇಟ್ ಜನರೇಟ್ ಮಾಡ್ತಾರ. ಸೊ ಆ ಸರ್ಟಿಫಿಕೇಟ್ ಬಂದ ತಕ್ಷಣ ನಿಮಗೆ ರೆಕಮೆಂಡೇಶನ್ಸ್, ನೋಟಿಫಿಕೇಶನ್ಸ್ ಬರ್ತಾವು. ನೀವು ಆಯುರ್ವೇದದ ಬಗ್ಗೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಎಷ್ಟು ಎಕ್ಸರ್ಸೈಸ್ ಮಾಡ್ಬೇಕು, ಎಷ್ಟು ನಿದ್ದೆ ಮಾಡ್ಬೇಕು, ಯಾವ ತರದ ಆಹಾರ ತಗೋಬೇಕು, ಇವೆಲ್ಲ ಅದ್ರೊಳಗ ಇರ್ತಾವು. ಸೊ ಈ ಅವಕಾಶ ಆ, ಕಲ್ಪಿಸಿಕೊಟ್ಟಂತ ಎಲ್ಲರಿಗೂ ನನ್ನ ಧನ್ಯವಾದ ಧನ್ಯವಾದಗಳು.